ನಮಸ್ಕಾರ. ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ನಾವಿವತ್ತು ಥಿಚ್ ನಟ್ ಹಾನ್ ಅವರ ಒಂದು ಬಹಳ ಮುಖ್ಯವಾದ ಪುಸ್ತಕ the miracle of mindfulness, ಅಂದರೆ ಸಾವಧಾನತೆಯ ಅದ್ಭುತ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ. ಇದು ಬರೀ ಧ್ಯಾನದ ಟೆಕ್ನಿಕ್ ಬಗ್ಗೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ದಿನನಿತ್ಯದ ಬದುಕಿದೆಯಲ್ಲ, ಅದರಲ್ಲೇ ಒಂದು ಅರಿವು, ಒಂದು ಶಾಂತಿ, ಆನಂದವನ್ನ ಹೇಗೆ ತರೋದು ಅನ್ನೋದ್ರ ಬಗ್ಗೆ.
ಹೌದು, ಥಿಚ್ ನಟ್ ಹಾನ್ ಅವರನ್ನ ಆಕ್ಚುಲಿ ಪಾಶ್ಚಿಮಾತ್ಯ ಜಗತ್ತಿಗೆ ಸಾವಧಾನತೆಯನ್ನ ಪರಿಚಯಿಸಿದ ಗುರು ಅಂತಾನೆ ಹೇಳ್ತಾರೆ. ಅವರ ಮುಖ್ಯವಾದ ಮಾತು ಏನು ಅಂದ್ರೆ, ಸಾವಧಾನತೆ ಅನ್ನೋದು ಯಾರಿಗೋ ಸನ್ಯಾಸಿಗಳಿಗೆ ಅಥವಾ ಎಲ್ಲೋ ದೂರ ಬೆಟ್ಟದಲ್ಲಿ ಕೂರೋರಿಗೆ ಮಾತ್ರ ಅಲ್ಲ, ಅದು ನಮ್ಮೆಲ್ಲರ ಆ ಸಾಮಾನ್ಯ ಜೀವನದಲ್ಲೇ ಸಿಗುತ್ತೆ. ಅಂದ್ರೆ ಪಾತ್ರೆ ತೊಳೆಯುವಾಗ ಇರ್ಬೋದು, ನಡೆಯುವಾಗ, ಸುಮ್ನೆ ಉಸಿರಾಡುವಾಗ ಅಥವಾ ಒಂದು ಕಪ್ ಚಹಾ ಕುಡಿಯುವಾಗ್ಲೂ ಅದು ನಮಗೆ ಸಿಗುತ್ತೆ. ಸಾವಧಾನತೆ ಅಂದ್ರೆ ಮೂಲಭೂತವಾಗಿ ನಾವು ಆ ಕ್ಷಣದಲ್ಲಿ ಏನು ಮಾಡ್ತಿದೀವೋ ಅಲ್ಲೇ ಪೂರ್ತಿಯಾಗಿ ಇರೋದು.
ಸರಿ, ಆದ್ರೆ ಅದನ್ನ ಅದ್ಭುತ ಅಂತ ಯಾಕೆ ಕರೀತಾರೆ? ಅದಲ್ಲೇನೋ ಅಂತಹ ಪವಾಡ ಇದೆಯಾ?
ಒಳ್ಳೆ ಪ್ರಶ್ನೆ. ಅದ್ಭುತ ಯಾಕೆ ಅಂದ್ರೆ, ನಮ್ಮ ಮನಸ್ಸು ಸಹಜವಾಗಿ ಹೇಗಿರುತ್ತೆ? ಒಂದೋ ಹಿಂದೆ ಆಗಿಹೋದ ವಿಷಾದದಲ್ಲಿರುತ್ತೆ, ಅಥವಾ ಮುಂದೆ ಏನಾಗುತ್ತೋ ಅನ್ನೋ ಚಿಂತೆಯಲ್ಲಿ. ಹೌದಲ್ಲ?
ಹೌದು ಹೌದು, ಹೆಚ್ಚಾಗಿ ಹಾಗೇನೆ.
ಆದ್ರೆ ಜೀವನ ನಿಜವಾಗಿ ನಡೀತಾ ಇರೋದೆಲ್ಲಿ? ಈ ಕ್ಷಣದಲ್ಲಿ ಮಾತ್ರ. ಸಾವಧಾನತೆ ಅಭ್ಯಾಸ ಏನ್ ಮಾಡುತ್ತೆ ಅಂದ್ರೆ, ನಮ್ಮನ್ನ ಆ ಅಲೆದಾಡೋ ಮನಸ್ಸನ್ನ ಹಿಡಿದು ಈ ಕ್ಷಣಕ್ಕೆ ತಂದು ನಿಲ್ಲಿಸುತ್ತೆ. ಆವಾಗ ನಾವು ನಿಜವಾಗ್ಲೂ ಬದುಕಿದೀವಿ ಅಂತ ಅನುಭವಕ್ಕೆ ಬರುತ್ತೆ. ಆ ಪ್ರಸ್ತುತ ಕ್ಷಣದ ಅರಿವಿದೆಯಲ್ಲ, ಅದೇ ಒಂದು ಅದ್ಭುತ. ಯಾಕಂದ್ರೆ ಜೀವನ ಅಲ್ಲಿಯೇ ಇರೋದು.
ಸರಿ, ಹಾಗಾದ್ರೆ ಪುಸ್ತಕದಲ್ಲಿ ಹೇಳಿರುವ ಕೆಲವು ಪ್ರಾಕ್ಟಿಕಲ್ ಅಭ್ಯಾಸಗಳನ್ನು ನೋಡೋಣ. ಮೊದಲನೇದು ತುಂಬಾ ಬೇಸಿಕ್ ಅನ್ಸುತ್ತೆ, ಸಾವಧಾನತೆಯಿಂದ ಉಸಿರಾಡುವುದು. ಟೆಕ್ನಿಕ್ ಅಂತೂ ಬಹಳ ಸರಳ. ಒಳಗೆ ಉಸಿರು ತಗೋವಾಗ ನಾನು ಉಸಿರು ತಗೋತಿದ್ದೀನಿ ಅಂತ ನನ್ಗೆ ಗೊತ್ತು, ಹೊರಗೆ ಬಿಡುವಾಗ ನಾನು ಉಸಿರು ಬಿಡ್ತಿದ್ದೀನಿ ಅಂತ ನನ್ಗೆ ಗೊತ್ತು. ಇಷ್ಟೇನಾ?
ಹೌದು, ಅಷ್ಟೇ ಸರಳ. ಆದ್ರೆ ಅದರ ಪರಿಣಾಮ ಇದೆಯಲ್ಲ, ಅದು ತುಂಬಾ ಆಳವಾದದ್ದು. ಇದು ಬರೀ ಉಸಿರಾಟದ ಕ್ರಿಯೆಯಲ್ಲ, ನಮ್ಮ ಚಂಚಲ ಮನಸ್ಸನ್ನ ಒಂದು ಲಂಗರ ಹಾಕಿ ನಿಲ್ಸಿದ ಹಾಗೆ. ನಮ್ಮ ಉಸಿರು ಯಾವಾಗ್ಲೂ ನಮ್ಮ ಜೊತೆ ಇರುತ್ತೆ, ಅದಕ್ಕೆ ಬೇರೆ ಏನೂ ಬೇಕಾಗಿಲ್ಲ. ಜಾಗ ಬೇಡ, ಸಮಯ ಬೇಡ.
ಹೌದು.
ಕೇವಲ ನಮ್ಮ ಗಮನ. ಮನಸ್ಸು ಅಲೆದಾಡೋದು ಸಹಜ. ಆ ಅಲೆದಾಟವನ್ನ ನಿಧಾನವಾಗಿ ಕಡಿಮೆ ಮಾಡಿ ನಮ್ಮನ್ನ ವರ್ತಮಾನಕ್ಕೆ ತರೋಕೆ ಇದು ಮೊದಲ ಹೆಜ್ಜೆ. ಇದನ್ನ ದಿನದಲ್ಲಿ ಯಾವಾಗ ಬೇಕಾದ್ರೂ 1-2 ನಿಮಿಷ ಕೂಡ ಮಾಡಬಹುದು.
ಆಮೇಲೆ ಪುಸ್ತಕದಲ್ಲಿ ತುಂಬಾ ಜನ ಮಾತಾಡೋ ಒಂದು ಕಥೆ ಇದೆ, ಪಾತ್ರೆ ತೊಳೆಯುವುದಕ್ಕಾಗಿಯೇ ಪಾತ್ರೆ ತೊಳೆಯುವುದು. ಹೆಚ್ಚಿನವರು ಅದನ್ನ ಏನೋ ಒಂದು ಬೋರ್ ಕೆಲಸ, ಬೇಗ ಮುಗಿಸ್ಬಿಡ್ಬೇಕು, ಆಮೇಲೆ ಟಿವಿ ನೋಡಬೇಕು ಅಥವಾ ಬೇರೆ ಏನೋ ನಿಜವಾದ ಕೆಲಸ ಮಾಡಬೇಕು ಅಂತ ಅನ್ಕೋತಾರೆ.
ಹೌದು ಹೌದು. ಆದ್ರೆ ಥಿಕ್ ನಾಟ್ ಹಾನ್ ನೆನಪಿಸೋದೇನಂದ್ರೆ, ಪಾತ್ರೆ ತೊಳೆಯೋದೇ ಆ ಕ್ಷಣದ ನಿಜವಾದ ಜೀವನ. ಅದು ಒಂದು ಅನುಭವ.
ಓ,
ಆ ಬಿಸಿ ನೀರು, ಆ ಸಾಬೂನಿನ ನೊರೆ, ಆ ಪಾತ್ರೆ ಉಜ್ಜೋ ಶಬ್ದ, ಕೈಗಳ ಚಲನೆ, ಇವುಗಳ ಮೇಲೆ ಗಮನ ಇಟ್ರೆ ಆ ಸಾಮಾನ್ಯ ಕೆಲ್ಸವೇ ಒಂದು ರೀತಿ ಧ್ಯಾನ ಆಗುತ್ತೆ.
ಅಂದ್ರೆ ಯಾವುದೇ ಕೆಲಸ ಚಿಕ್ಕದಲ್ಲ ದೊಡ್ಡದಲ್ಲ ಅಂತಾನ?
ಖಂಡಿತ. ನಮ್ಮ ಮನಸ್ಸಲ್ಲಿರುತ್ತಲ್ಲ, ಇದು ಮುಖ್ಯ, ಇದು ಮುಖ್ಯ ಅಲ್ಲ ಅಂತ, ಅದಕ್ಕೆ ಇದು ಸವಾಲು ಹಾಕುತ್ತೆ. ಮುಖ್ಯ ಅನ್ನೋದು ನಾವದ್ರಲ್ಲಿ ಎಷ್ಟು ಗಮನ ಕೊಡ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ. ಆ ಗಮನದ ಗುಣಮಟ್ಟ ಇದೆಯಲ್ಲ, ಅದು ಆ ಕ್ಷಣವನ್ನ ಏನೋ ಒಂದು ಬೇಸರದ ಕೆಲ್ಸ ಅಂತ ಅನ್ಕೊಂಡಿದ್ದನ್ನ ಕೂಡ ಶಾಂತಿಯ ಅರಿವಿನ ಅನುಭವವಾಗಿ ಬದಲಾಯಿಸ್ಬೋದು.
ಆದ್ರೆ ಮನಸ್ಸು ಸುಮ್ಮನೆ ಇರಲ್ವಲ್ಲ, ಮತ್ತೆ ಯೋಚನೆಗೆ ಹೋಗುತ್ತೆ.
ಹೋಗುತ್ತೆ, ಖಂಡಿತ ಹೋಗುತ್ತೆ. ಆ ಹೋಗೋದನ್ನ ಗಮನಿಸಿ ಮತ್ತೆ ನಿಧಾನವಾಗಿ ಪಾತ್ರೆ ತೊಳೆಯೋ ಕಡೆಗೆ ಗಮನ ತರೋದೇ ಅಭ್ಯಾಸ.
ಇದೇ ಥರ ಸಾವಧಾನತೆಯಿಂದ ಚಹಾ ಕುಡಿಯುವುದು. ನಾವೆಲ್ಲ ದಿನ ಚಹಾ ಕುಡಿತೀವಿ, ಆದ್ರೆ ಫೋನ್ ನೋಡ್ತಾ ಮಾತಾಡ್ತಾ ಗಬಗಬ ಅಂತ ಕುಡಿದು ಮುಗಿಸ್ತೀವಿ.
ಹೌದು, ಥಿಚ್ ನಾಟ್ ಹಾನ್ ಹೇಳೋದು ಹಾಗಲ್ಲ. ಆ ಕಪ್ ಹಿಡ್ಕೊಳ್ಳಿ, ಅದರ ಬಿಸಿ ಅನುಭವಿಸಿ, ಅದರ ಬಣ್ಣ ನೋಡಿ, ವಾಸನೆ ತಗೊಳ್ಳಿ, ಪ್ರತಿ ಗುಟುಕನೂ ನಿಧಾನವಾಗಿ ಗಮನ ಇಟ್ಟು ಸವೀರಿ ಅಂತ. ಆಗ ಅದು ಬರೀ ಚಾ ಕುಡಿಯೋದಾಗಲ್ಲ, ಅದೊಂದು ಸಣ್ಣ ಆಚರಣೆ ಆಗುತ್ತೆ. ಪ್ರಸ್ತುತ ಕ್ಷಣದಲ್ಲಿರೋದಕ್ಕೆ, ಸರಳ ವಿಷಯದಲ್ಲೂ ಸೌಂದರ್ಯ ಕಾಣೋಕೆ ಇದೊಂದು ದಾರಿ. ನೋಡಿ, ಸಾವಧಾನತೆಗೆ ದೊಡ್ಡ ದೊಡ್ಡ ತಯಾರಿ ಬೇಕಿಲ್ಲ. ನಮ್ಮ ದಿನನಿತ್ಯದ ಕೆಲಸಗಳಲ್ಲೇ ಅದಕ್ಕೆ ಜಾಗ ಮಾಡ್ಕೋಬಹುದು.
ಆಮೇಲೆ ನಡಿಗೆ ಧ್ಯಾನ. ಸಾಮಾನ್ಯವಾಗಿ ನಾವು ನಡೆಯೋದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಕ್ಕೆ. ಗಮನ ಎಲ್ಲ ಗುರಿ ಮೇಲಿರುತ್ತೆ.
ಹೌದು, ತಲುಪೋ ಜಾಗದ ಮೇಲೆ. ಆದ್ರೆ ಇವ್ರು ಹೇಳೋದು ನಮ್ಮ ಪಾದಗಳಿಂದ ಭೂಮಿಯನ್ನ ಮುತ್ತಿಡ್ತಾ ಇದೀವಿ ಅನ್ನೋ ಹಾಗೆ ನಡೀರಿ ಅಂತ. ಅಂದ್ರೆ ಪ್ರತಿ ಹೆಜ್ಜೆಯನ್ನು ಅರಿತಿಡೋದು ಅಂತ.
ಹೇಗೆ ಅಂದ್ರೆ?
ಪಾದ ನೆಲಕ್ಕೆ ಟಚ್ ಆಗೋ ಫೀಲಿಂಗ್, ದೇಹ ಹೇಗೆ ಚಲಿಸ್ತಿದೆ, ಸುತ್ತ ಏನ್ ಕಾಣ್ತಿದೆ, ಇದ್ರ ಮೇಲೆಲ್ಲ ಗಮನ ಇಟ್ಟು ನಡೆಯೋದು. ಇದು ಗುರಿ ಆಧಾರಿತ ನಡಿಗೆ ಅಲ್ಲ, ಅನುಭವ ಆಧಾರಿತ ನಡಿಗೆ.
ವ್ಯತ್ಯಾಸ ಅರ್ಥ ಆಯ್ತು.
ಹೌದು, ಗುರಿ ಆಧಾರಿತ ನಡಿಗೆಯಲ್ಲಿ ನಾವು ಭವಿಷ್ಯದಲ್ಲಿರ್ತೀವಿ, ಇಲ್ಲಿ ನಾವು ವರ್ತಮಾನದಲ್ಲಿರ್ತೀವಿ. ಇದು ನಮ್ಮನ್ನ ಭೂಮಿಗೆ, ಪ್ರಕೃತಿಗೆ, ಆ ಕ್ಷಣಕ್ಕೆ ಆಳವಾಗಿ ಕನೆಕ್ಟ್ ಮಾಡುತ್ತೆ.
ಸರಿ, ಇಲ್ಲಿವರೆಗೆ ಮಾತಾಡಿದ್ದು ಹೆಚ್ಚಾಗಿ ವೈಯಕ್ತಿಕ ಅಭ್ಯಾಸಗಳು. ಆದರೆ ನಮ್ಮ ಕೆಲಸದ ಜಾಗದಲ್ಲಿ, ವೃತ್ತಿ ಜೀವನದಲ್ಲಿ ಇದರ ಪಾತ್ರ ಏನು?
ಖಂಡಿತ, ಇದು ಬಹಳ ಮುಖ್ಯ. ಥಿಚ್ ನಾಟ್ ಹ್ಯಾನ್ ಆಧ್ಯಾತ್ಮಿಕತೆ ಬೇರೆ, ದೈನಂದಿನ ಜವಾಬ್ದಾರಿ ಬೇರೆ ಅಂತ ಗೆರೆ ಎಳೆಯೋದಿಲ್ಲ. ಅವರು ಹೇಳೋದು, ನಾವು ಮಾಡೋ ಯಾವುದೇ ಕೆಲ್ಸ, ಅದು ಕಂಪ್ಯೂಟರ್ ಕೋಡಿಂಗ್ ಇರ್ಲಿ, ಅಡಿಗೆ ಮಾಡೋದಿರ್ಲಿ, ಅದನ್ನ ಸಾವಧಾನತೆಯಿಂದ ಪೂರ್ತಿ ಗಮನ ಇಟ್ಟು ಮಾಡಿದ್ರೆ ಅದು ಬರೀ ಕೆಲ್ಸ ಆಗಿ ಉಳಿಯಲ್ಲ, ಒಂದು ಅರ್ಥಪೂರ್ಣ ಕ್ರಿಯೆ ಆಗತ್ತೆ.
ಇದರಿಂದ ಪ್ರಯೋಜನ ಏನು? ಒತ್ತಡ ಕಡಿಮೆ ಆಗುತ್ತಾ?
ಖಂಡಿತ. ಸಾವಧಾನತೆ ಅನ್ನೋದು ಜೀವನದ ಜಂಜಾಟದಿಂದ ಓಡಿ ಹೋಗೋದಲ್ಲ, ಅದರಲ್ಲೇ ಆಳವಾಗಿ ಅರಿವಿನಿಂದ ಇರೋದು. ಕೆಲಸದ ಜಾಗದಲ್ಲಿ ಒತ್ತಡ ಇರುತ್ತೆ, ಡೆಡ್ಲೈನ್ ಇರುತ್ತೆ. ಸಾವಧಾನತೆ ಅದನ್ನ ನಿಭಾಯಿಸೋಕೆ ಸಹಾಯ ಮಾಡುತ್ತೆ. ಗಮನ, ಏಕಾಗ್ರತೆ ಹೆಚ್ಚುತ್ತೆ, ಬಹುಶಃ ಕೆಲ್ಸದ ಕ್ವಾಲಿಟಿನೂ ಚೆನ್ನಾಗಾಗಬಹುದು. ಅಷ್ಟೇ ಅಲ್ಲ, ನಮ್ಮ ಸಹೋದ್ಯೋಗಿಗಳ ಕಡೆಗೆ ಮತ್ತು ನಮ್ಮ ಕಡೆಗೆ ಕೂಡ ಸಹಾನುಭೂತಿ ಹೆಚ್ಚುತ್ತೆ.
ಆ ಸಹಾನುಭೂತಿ, ತಿಳುವಳಿಕೆ ಅನ್ನೋದು ನಮ್ಮನ್ನ ಸಂಬಂಧಗಳ ಕಡೆಗೆ ತರುತ್ತೆ. ಸಂಬಂಧಗಳಲ್ಲಿ ಸಾವಧಾನತೆ ಹೇಗೆ ಕೆಲಸ ಮಾಡುತ್ತೆ? ಪುಸ್ತಕದಲ್ಲಿ ಆಳವಾದ ಆಲಿಸುವಿಕೆ, ಪ್ರೀತಿಯ ಮಾತು ಅಂತ ಇದೆ.
ಪೂರ್ತಿ ಗಮನ ಕೊಟ್ಟು ಸಹಾನುಭೂತಿಯಿಂದ ಅವರು ಏನ್ ಹೇಳ್ತಿದ್ದಾರೆ, ಅವರ ಭಾವನೆ ಏನು, ಅವರು ಹೇಳ್ದೇ ಇರೋ ಮಾತು ಏನು, ಅದನ್ನ ಗ್ರಹಿಸೋ ಪ್ರಯತ್ನ ಮಾಡೋದು.
ಓ.
ಇದು ಕಷ್ಟ ಅಲ್ವಾ?
ಹೌದು, ಕಷ್ಟ. ಯಾಕಂದ್ರೆ ನಮ್ಗೆ ತಕ್ಷಣ ಏನಾದ್ರೂ ಹೇಳ್ಬೇಕು, ಸಲಹೆ ಕೊಡ್ಬೇಕು ಅನ್ಸುತ್ತೆ. ಆದ್ರೆ ಆ ಆತುರವನ್ನ ತಡೆದು ಇನ್ನೊಬ್ರಿಗೆ ನಮ್ಮ ಪೂರ್ತಿ ಗಮನವನ್ನ, ನಮ್ಮ ಉಪಸ್ಥಿತಿಯನ್ನ ಉಡುಗೊರೆಯಾಗಿ ಕೊಡೋದು.
ಹಾಗೆ ಪ್ರೀತಿಯ ಮಾತು ಅಂದ್ರೆ ಬರೀ ಸ್ವೀಟಾಗಿ ಮಾತಾಡೋದಾ?
ಅದಲ್ಲ, ಅಂದ್ರೆ ಸತ್ಯವಾದ, ದಯೆಯಿಂದ ಕೂಡಿದ ಮತ್ತು ಅಗತ್ಯ ಇದ್ದಾಗ ಮಾತ್ರ ಮಾತಾಡೋದು. ನಮ್ಮ ಮಾತು ನೋವ್ ಮಾಡೋ ಬದಲು ತಿಳುವಳಿಕೆ, ಒಂದು ಹತ್ತಿರದ ಭಾವನೆಯನ್ನ ಬೆಳೆಸ್ಬೇಕು. ಕೆಲವೊಮ್ಮೆ ಸತ್ಯ ಸ್ವಲ್ಪ ಕಹಿ ಇರ್ಬೋದು, ಆದ್ರೆ ಅದನ್ನ ಪ್ರೀತಿಯಿಂದ ಎದುರಿನವರ ಒಳಿತಿಗಾಗಿ ಹೇಳೋ ರೀತಿ ಇದೆಯಲ್ಲ. ಇವೆರಡು, ಆಳವಾದ ಆಲಿಸುವಿಕೆ ಮತ್ತು ಪ್ರೀತಿಯ ಮಾತು, ಒಂದಕ್ಕೊಂದು ಸಂಬಂಧ ಇರೋದು. ನಾವು ಆಳವಾಗಿ ಕೇಳಿಸ್ಕೊಂಡಾಗ ತಾನೇ ಪ್ರೀತಿಯಿಂದ ಮಾತಾಡೋಕೆ ಸಾಧ್ಯವಾಗೋದು. ಇದು ಸಂಬಂಧಗಳಲ್ಲಿರೋ ಗಂಟುಗಳನ್ನ ಬಿಡಿಸೋಕೆ, ನಂಬಿಕೆ ಬೆಳೆಸೋಕ ಸಹಾಯ ಮಾಡುತ್ತೆ.
ಈಗ ಇನ್ನೊಂದು ಮುಖ್ಯವಾದ ವಿಷಯ. ಕಷ್ಟಗಳು, ನೋವು, ಸಂಕಟ ಜೀವನದಲ್ಲಿ ಇದು ಇದ್ದೇ ಇರುತ್ತೆ. ಸಾವಧಾನತೆ ಇದನ್ನ ಹೇಗೆ ನೋಡುತ್ತೆ? ಸಾಮಾನ್ಯವಾಗಿ ನಾವು ನೋವಿಂದ ದೂರ ಓಡ್ತೀವಿ.
ಹೌದು, ಅದನ್ನ ಮರಿಬೇಕು ಅಂತ ಪ್ರಯತ್ನಿಸ್ತೀವಿ ಅಥವಾ ಅದು ಇಲ್ಲವೇನೋ ಅಂತ ಅದು ಮಿಡ್ತೀವಿ. ಆದ್ರೆ ಥಿಚ್ ನಟ್ ಹಾನ್ ಹೇಳೋದು ಬೇರೆ ರೀತಿ. ಓಡಿ ಹೋಗೋದಲ್ಲ, ಬದಲಿಗೆ ಅದನ್ನ ಎದುರಿಸೋದು. ಆದ್ರೆ ಒಂದು ವಿಶೇಷ ರೀತಿಯಲ್ಲಿ.
ಹೇಗೆ?
ನಮ್ಮಲ್ಲಿ ನೋವು, ಭಯ, ಕೋಪ, ಆತಂಕ ಇಂಥ ಕಷ್ಟದ ಭಾವನೆಗಳು ಬಂದಾಗ ಅದನ್ನ ದ್ವೇಷಿಸೋ ಬದಲು, ಅದ್ರ ಜೊತೆ ಹೋರಾಡೋ ಬದಲು ಅದನ್ನ ಸೌಮ್ಯವಾಗಿ ಗಮನಿಸೋದು, ಅದಿದೆ ಅಂತ ಒಪ್ಕೊಳ್ಳೋದು. ಅವರೊಂದು ಸುಂದರ ಹೋಲಿಕೆ ಕೊಡ್ತಾರೆ. ಅಳೋ ಮಗುವನ್ನ ತಾಯಿ ಹೇಗೆ ಮೃದುವಾಗಿ ತೋಳಲ್ಲಿ ಹಿಡ್ಕೋತಾಳೋ ಹಾಗೆ ನಮ್ಮ ಭಾವನೆಗಳನ್ನ ನಮ್ಮ ಅರಿವಿನ ತೋಳಲ್ಲಿ ಹಿಡ್ಕೋಬೇಕು ಅಂತ.
ಅಂದ್ರೆ ಆ ಭಾವನೆಯನ್ನು ಗುರುತಿಸೋದು, ಓಕೆ, ನನಗೀಗ ನೋವಾಗ್ತಿದೆ ಅಂತ ಒಪ್ಕೊಳ್ಳೋದು.
ಹೌದು, ಅದೇ ಮೊದಲ ಹೆಜ್ಜೆ. ಅದನ್ನ ಗುರ್ತಿಸಿ ಅದಕ್ಕೆ ಒಂದು ಹೆಸರು ಕೊಟ್ಟು, ಭಯ, ಕೋಪ ಇತ್ಯಾದಿ, ಅದರ ಜೊತೆ ಸ್ವಲ್ಪ ಹೊತ್ತಿರೋದು, ಅದರಲ್ಲೇ ಮುಳುಗ್ ಹೋಗ್ದೆ ಅದನ್ನ ಗಮನಿಸೋದು. ಹಾಗೆ ಮಾಡಿದಾಗ ಆ ಭಾವನೆಯ ಶಕ್ತಿ ಸ್ವಲ್ಪ ಕಡಿಮೆ ಆಗತ್ತೆ. ಆ ಅರಿವಿದೆಯಲ್ಲ, ಅದು ಆ ಭಾವನೆ ಸುತ್ತ ಒಂದು ಸ್ಪೇಸ್ ಕ್ರಿಯೇಟ್ ಮಾಡುತ್ತೆ. ಆಗ ನಾವು ಬರೀ ಆ ಭಾವನೆಯೇ ಆಗಿರಲ್ಲ, ಅದನ್ನ ಗಮನಿಸೋ ವ್ಯಕ್ತಿ ಆಗ್ತೀವಿ. ಈ ಅರಿವು, ಈ ಸ್ವೀಕಾರವೇ ನೋವನ್ನ, ಭಯವನ್ನ ನಿಧಾನವಾಗಿ ಸಹಾನುಭೂತಿ ಮತ್ತು ತಿಳುವಳಿಕೆಯಾಗಿ ಬದಲಾಯಿಸುತ್ತೆ. ಇದು ದಮನ ಅಲ್ಲ, ಬದಲಿಗೆ ಅರಿವಿನಿಂದ, ದಯೆಯಿಂದ ಸ್ವೀಕರಿಸೋದು.
ಈ ಪುಸ್ತಕ ಇಷ್ಟು ಪಾಪ್ಯುಲರ್ ಆಗೋಕೆ ಅದರ ಸರಳ ಶೈಲಿನೂ ಕಾರಣ ಅನ್ಸುತ್ತೆ ಅಲ್ವಾ? ಥಿಚ್ ನಾಟ್ ಹಾನ್ ಕಷ್ಟವಾದ ವಿಷಯಗಳನ್ನು ಸಣ್ಣ ಕತೆಗಳು, ಅವರ ಸ್ವಂತ ಅನುಭವಗಳು, ಝೆನ್ ಕತೆಗಳ ಮೂಲಕ ಸುಲಭವಾಗಿ ಅರ್ಥ ಮಾಡಿಸ್ತಾರೆ.
ಖಂಡಿತ.
ಆ ಸರಳತೆಯೇ ಅದರ ದೊಡ್ಡ ಶಕ್ತಿ. ಅವರು ಮತ್ತೆ ಮತ್ತೆ ಹೇಳೋದೇನಂದ್ರೆ, ನಾವು ಶಾಂತಿಗಾಗಿ, ಅರಿವಿಗಾಗಿ ಏನೂ ದೊಡ್ಡ ಸಾಧನೆ ಮಾಡ್ಬೇಕಿಲ್ಲ. ಅದೆಲ್ಲ ನಮ್ಮ ದಿನನಿತ್ಯದ ಸಾಮಾನ್ಯ ಕೆಲ್ಸಗಳಲ್ಲೇ ಇದೆ. ಉಸಿರಾಡೋದ್ರಲ್ಲಿ, ನಡೆಯೋದ್ರಲ್ಲಿ, ಕೆಲ್ಸ ಮಾಡೋದ್ರಲ್ಲಿ. ಈ ಪುಸ್ತಕದ ಮೂಲ ಸಂದೇಶವೇ ಅದು ಅಂತೆ ನನಗನ್ಸುತ್ತೆ. ಸಂತೋಷ ಅನ್ನೋದು ಹೊರಗೇನೋ ಸಾಧಿಸೋದ್ರಲ್ಲಿಲ್ಲ, ಬದಲಿಗೆ ನಾವು ಈಗ ಈ ಕ್ಷಣದಲ್ಲಿ ಜೀವಂತವಾಗಿ ಇದ್ದೀವಿ ಅನ್ನೋದ್ರ ಅರಿವಿನಲ್ಲಿದೆ. ಅದಕ್ಕೆ ಅಭ್ಯಾಸಗಳು ಅಷ್ಟೇ ಸರಳವಾಗಿವೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಮುಖ್ಯ ಅಂಶಗಳನ್ನು ಒಮ್ಮೆ ಗ್ಲಾನ್ಸ್ ಮಾಡೋದಾದ್ರೆ, ಸಾವಧಾನತೆಯಿಂದ ಉಸಿರಾಡೋದು. ಅದು ಬೇಸ್.
ದಿನನಿತ್ಯದ ಕೆಲಸಗಳು, ಪಾತ್ರೆ ತೊಳೆಯೋದು, ಚಹಾ ಕುಡಿಯೋದು, ನಡೆಯೋದು, ಕೆಲ್ಸ ಮಾಡೋದು, ಇವೆಲ್ಲ ಪೂರ್ತಿ ಗಮನ ಇಟ್ಟು ಮಾಡೋದು.
ಹೌದು. ಸಂಬಂಧಗಳಲ್ಲಿ ಆಳವಾಗಿ ಕೇಳೋದು, ಪ್ರೀತಿಯಿಂದ ಮಾತಾಡೋದು.
ಹೌದು, ಅದು ಕೂಡ.
ಮತ್ತು ಕಷ್ಟದ ಭಾವನೆಗಳು ಬಂದಾಗ ಅದರಿಂದ ಓಡಿ ಹೋಗದೆ ಅದನ್ನ ಅರಿವು, ಸಹಾನುಭೂತಿಯಿಂದ ನೋಡಿ ಬದಲಾಯಿಸೋ ಪ್ರಯತ್ನ ಮಾಡೋದು.
ಮತ್ತು ಥಿಚ್ ನಾಟ್ ಹಾನ್ ಹೇಳೋ ನಿಜವಾದ ಅದ್ಭುತ ಏನು ಅಂತ ಇನ್ನೊಮ್ಮೆ ನೆನಪಿಸೋಣ. ಅದೇನೋ ನೀರಿನ ಮೇಲೆ ನಡೆಯೋದು, ಗಾಳೀಲ್ ಹಾರೋದು, ಅದೆಲ್ಲ ಅದ್ಭುತ ಅಲ್ಲ. ನಿಜವಾದ ಅದ್ಭುತ ಅಂದ್ರೆ ಈ ಭೂಮಿ ಮೇಲೆ ನಮ್ಮ ಎರಡು ಕಾಲುಗಳ ಮೇಲೆ ಪೂರ್ತಿಯಾಗಿ ಇಲ್ಲಿ ಈ ಕ್ಷಣದಲ್ಲಿ ಜೀವಂತವಾಗಿ ನಡೆಯೋದು.
ವಾವ್!
ಆ ಪ್ರತಿ ಹೆಜ್ಜೆಯಲ್ಲೇ, ಪ್ರತಿ ಉಸಿರಲ್ಲೇ ಜೀವನದ ಪವಾಡ ಇದೆ ಅಂತಾರೆ.
ಸರಿ, ಈ ಚರ್ಚೆಯಿಂದ ನಾವೊಂದು ಕೊನೆಯ ಆಲೋಚನೆಯನ್ನು ತಗೊಳ್ಳೋದಾದ್ರೆ, ಮುಂದಿನ ಸಲ ಒಂದು ಸಣ್ಣ ಸಿಂಪಲ್ ಕೆಲಸ ಮಾಡುವಾಗ, ಅದು ಊಟ ಮಾಡೋದೇ ಇರ್ಬೋದು, ಬಾಗಿಲು ತೆಗೆಯೋದೇ ಇರ್ಬೋದು, ಅದನ್ನ ಬರೀ ಒಂದು ಮೆಕ್ಯಾನಿಕಲ್ ಕೆಲಸ ಅಂತ ಮಾಡದೆ ಅದು ಈ ಕ್ಷಣದ ಸೌಂದರ್ಯವನ್ನ, ಜೀವನದ ಅದ್ಭುತವನ್ನ ಟಚ್ ಮಾಡೋ ಒಂದು ಅವಕಾಶ ಅಂತ ಭಾವಿಸಿ ನೋಡ್ಬೋದು.
ಹೌದು. ಮತ್ತು ಕೇಳುಗರು ತಮ್ಮಷ್ಟಕ್ಕೆ ತಾವು ಯೋಚನೆ ಮಾಡ್ಕೊಳ್ಳೋಕೆ ಇಲ್ಲೊಂದು ಪ್ರಶ್ನೆ. ಪ್ರತಿಯೊಂದು ಸಣ್ಣ ಕೆಲಸದಲ್ಲೂ ಈ ಉಪಸ್ಥಿತಿ, ಈ ಶಾಂತಿಯನ್ನ ಕಂಡುಕೊಳ್ಳೋ ಸಾಧ್ಯತೆ ಇದ್ರೆ, ಇವತ್ತಿಂದ ಯಾವ ಒಂದು ದಿನನಿತ್ಯದ ಕೆಲಸವನ್ನ ಹೆಚ್ಚು ಗಮನ ಇಟ್ಟು ಹೆಚ್ಚು ಸಾವಧಾನತೆಯಿಂದ ಮಾಡೋಕ್ ಪ್ರಯತ್ನಿಸಬಹುದು? ಹಾಗೆ ಮಾಡ್ದಾಗ ಆ ಸಾಮಾನ್ಯ ಅಂತ ಅನ್ಸೋ ಕೆಲಸದ ಒಳಗೆ ಬಹುಶಃ ಏನನ್ನ ಕಂಡುಹಿಡಬಹುದು?